ವಾಯಿ ಮಲ್ಕು ಮಗ್ನೆ, ಮಲ್ಕುಪ್ಪ ಮಲ್ಕುಪ್ಪ. ನನ್ನ ಬಂಗಾರ ಕಣವ ಇದು, ನನ್ನ ಮುದ್ದು ಮಗ್ನು. ಇತ್ತೀಚೆಗೆ ರಾತ್ರಿ ಹೊತ್ತು ಅಳೋದು ಬಿಟ್ಬಿಟ್ಟವನೆ. ಅವನು ಮಲ್ಕೋತಾನೆ, ನಾನು ಮಲ್ಕೋತೀನಿ. ಆದರೂ ಇಷ್ಟೊತ್ತಲ್ಲಿ ಜಾಸ್ತಿ ನಿದ್ದೆ ಮಾಡಬೇಡ ಮಗ್ನೆ. ಜಾಸ್ತಿ ನಿದ್ದೆ ಮಾಡಿದಷ್ಟು ಬೆಳಗ್ಗೆ ರಾತ್ರಿ ಹೊತ್ತು ಎಚ್ಚರ ಮಾಡ್ಕೋತೀಯ.
ಅಕ್ಕ.
ಓ ಬಾ ಪ್ರೀತಮ್, ಬಾ ಕುತ್ಕೋ.
ಏನು ಮಾಡ್ತಾನೆ ಪಾಪು, ಮಲ್ಕೊಂಡ?
ಹಾಂ ಮಲ್ಕೊಂಡ. ನೀನೆಲ್ಲಿ ಹೋಗಿದ್ದೆ ನಿನ್ನೆ? ಆ ಊರಿಗೆ ಹೋಗಿದ್ದ? ಯಾಕೆ?
ಯಾಕೋ ಬೇಜಾರಾಗ್ಬಿಟ್ಟಿತ್ತಕ್ಕ, ಅದಕ್ಕೆ ಹೋಗ್ಬಿಟ್ಟೆ.
ಯಾಕೆ ಬೇಜಾರು ಪ್ರೀತಮ್ ಅವರೇ? ನಿನ್ನೆ ನಾನು ಅಕ್ಕನ ಮಾತಾಡಿದ್ನ ಕೇಳಿಸ್ಕೊಂಡ್ರಾ?
ಹೌದದ್ಕೆ, ನಾನು ಕೇಳಿಸ್ಕೊಂಡೆ. ಆದರೆ ಆ ಟೈಮಲ್ಲಿ ನಂಗೆ ನೀವು ಏನಾದರೂ ಕೇಳ್ಬಿಟ್ರೆ ಏನು ಉತ್ತರ ಕೊಡೋದು ಅಂತ ಗೊತ್ತಾಗ್ಲಿಲ್ಲ. ಅದಕ್ಕೆ ಬೇಜಾರಾಗೋಯ್ತು. ಇಲ್ಲಿಗೆ ಬರಲೂ ಇಲ್ಲ, ಊರಿಗೆ ಹೋಗ್ಬಿಟ್ಟೆ, ಕೆಲಸಕ್ಕೂ ಹೋಗ್ಲಿಲ್ಲ ನಿನ್ನೆ.
ಹೀಗೆ ಮಾಡಿದ್ರೆ ಹೇಗೆ ಪ್ರೀತಮ್ ಅವರೇ? ನಾನು ನಿಮ್ಮಲ್ಲಿ ತುಂಬ ನಂಬಿಕೆ ಇಟ್ಕೊಂಡಿದ್ದೀನಿ. ನನ್ನ ತಂಗಿನ ನಿಮಗೆ ಕೊಟ್ಟು ಮದುವೆ ಮಾಡಬೇಕು, ಯಾರು ಒಪ್ಲಿಲ್ಲ ಅಂದ್ರೂ ಮಾಡ್ತೀನಿ ಅನ್ನೋ ಆಸೆ ಭರವಸೆ ಇಟ್ಕೊಂಡಿದ್ದೀನಿ. ನೀವು ನೋಡಿದ್ರೆ ಈ ಥರ ಬೇಜಾರು ಮಾಡ್ಕೊಂಡು ಊರಿಗೆ ಹೋಗ್ಬಿಟ್ರೆ ನಾನು ಏನಂತ ಅನ್ಕೋಬೇಕು ಹೇಳಿ? ಹೌದು ಕಣೋ ಪ್ರೀತಮ್, ಆ ಪ್ರೇಮ ನೆನ್ನೆ ಎಷ್ಟು ಬೇಜಾರು ಮಾಡ್ಕೊಂಡ್ಲು ಗೊತ್ತಾ? ಅಲ್ಲ, ನೀನು ಕೇಳಿಸ್ಕೊಂಡ್ಮೇಲೆ ಏನು ಎತ್ತ ಅಂತ ವಿಚಾರಿಸ್ಬೇಕಲ್ವಾ? ಹಾಂ, ನೀನು ಪಾಡಿಗೆ ನೀನು ಊರಿಗೆ ಹೋದ್ರೆ ಸರಿನಾ ಹೇಳು?
ಇಲ್ಲ ಅಕ್ಕ, ನಂಗೆ ಏನು ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ, ಏನು ಮಾಡಬೇಕು ಅಂತ ನಂಗೆ ತೋಚ್ಲಿಲ್ಲ. ಯೋಚನೆ ಮಾಡೋಕ್ಕಾದ್ರೂ ಸ್ವಲ್ಪ ಟೈಮ್ ಬೇಕಲ್ವಾ ಹೇಳು. ಅದಕ್ಕೆ ಹಂಗೆ ಕೊಟ್ಟೋದೆ, ಬೇಜಾರು ಮಾಡ್ಕೋಬೇಡಿ. ಸಾರಿ ಅದಕ್ಕೆ, ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ.
ಅದೆಲ್ಲ ಬಿಡಿ. ಸರಿ, ಈಗ ನಿಮ್ಗೆ ಗೊತ್ತಾಗಿದ್ದು ಒಳ್ಳೇದೇ ಆಯಿತು. ನಿಮ್ಮ ಹತ್ರ ಹೇಗೆ ಹೇಳಬೇಕು ಅಂತ ನಾನು ಯೋಚನೆ ಮಾಡ್ತಿದ್ದೆ. ಸದ್ಯ ನೀವೇ ಕೇಳಿಸ್ಕೊಂಡಿದ್ದೆ ಒಳ್ಳೇದಾಯಿತು. ಈಗ ಏನು ಯೋಚನೆ ಮಾಡಿದ್ರಿ? ಅದ್ರ ಬಗ್ಗೆ ಏನು ಡಿಸೈಡ್ ಮಾಡಿದ್ರಿ ಪ್ರೀತಮ್?
ಒಂದು ಒಳ್ಳೆ ನಿರ್ಧಾರಕ್ಕೆ ಬಂದಿದ್ದೀನಿ ಅದಕ್ಕೆ, ಅದೇ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಒಳ್ಳೆ ನಿರ್ಧಾರನ? ಏನು ಏನು ಮಾಡೋಣ ಅನ್ಕೊಂಡಿದ್ದೀರಾ? ಅವ್ರನ್ನ ಮನೆ ಬಿಟ್ಟು ಓಡಿಸಿ ಅಂತ ಹೇಳಕ್ಕೆ ನನ್ನ ಕೈಲಂತೂ ಆಗಲ್ಲ ಪ್ರೀತಮ್. ನೀವು ಅದು ಹೇಗೆ ಮಾಡ್ತಿರೋದನ್ನ ನನಗೂ ಗೊತ್ತಾಗ್ತಿಲ್ಲ.
ಹೌದಕ್ಕೆ, ಅವತ್ತು ಆ ಥರ ಎಲ್ಲ ಪ್ರಾಬ್ಲಮ್ ಆದಮೇಲೆ ಅಮ್ಮ ಅವರಿಬ್ಬರನ್ನ ಮನೆ ಬಿಟ್ಟು ಓಡಿಸು ಅಂತ ತುಂಬ ಗಲಾಟೆ ಮಾಡಿದ್ರು. ಆದರೂ ನನಗೆ ಯಾಕೋ ಗೊತ್ತಾಗ್ಲಿಲ್ಲ, ತುಂಬ ಬೇಜಾರಾಗೋಯ್ತು. ಅವ್ರಿಗೆ ಯಾರೂ ಇಲ್ಲ ಅದಕ್ಕೆ, ಅವರಿಬ್ಬರೇ ಇರೋದು. ಹೆಂಗೆ ಅದಕ್ಕೆ, ಹೆಣ್ಮಕ್ಳಲ್ವಾ, ಎಲ್ಲಿ ಇದ್ದಿ ಇದ್ಕಿದಂಗೆ ಹೋಗಿ ಅಂದರೆ ಅವ್ರು ಎಲ್ಲಿ ಹೋಗ್ತಾರೆ? ನಾವು ಸ್ವಲ್ಪ ಟೈಮ್ ಕೊಡಬೇಕು. ಅದು ಅಲ್ಲದೆ ನಾನು ಅವ್ರನ್ನ ಅವತ್ತು ಹೋಗೋದು ಬೇಡ ಅಂತಲೇ ತಡೆದೆ. ನಾನೇ ಅವ್ರನ್ನ ತಡೆದಿದ್ದು. ಯಾವುದೇ ಕಾರಣಕ್ಕೂ ನೀವು ಎಲ್ಲೂ ಹೋಗೋದು ಬೇಡ, ಇಲ್ಲೇ ಇರಿ ಅಂತ ಹೇಳಿದೆ. ಅಷ್ಟೆಲ್ಲ ನಾನು ಹೇಳಿದ್ಮೇಲೆ ಈಗ ನನ್ನ ಸ್ವಾರ್ಥಕ್ಕೋಸ್ಕರ ಅವ್ರನ್ನ ಮನೆ ಬಿಟ್ಟು ಹೋಗಿ ಅಂತ ಹೇಳೋಕ್ಕೆ ಹೇಗದಕ್ಕೆ ಸಾಧ್ಯ? ಅದು ನಂಗೆ ತುಂಬ ಬೇಜಾರಾಗೋಯ್ತು. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ನೆನ್ನೆ ಅದು ಕೇಳಿದ ತಕ್ಷಣ ತಲೆ ಕೆಟ್ಟೋದಂಗಾಗಿ ಊರಿಗೆ ಹೋಗ್ಬಿಟ್ಟೆ.
ಹೌದು, ಯಾರಾದರೂ ಆಗಲಿ ತಪ್ಪು ಮಾಡಿದ್ದಾರೆ ಅಂದ ತಕ್ಷಣ ನಾವು ಅವ್ರನ್ನ ತುಂಬ ಕೆಟ್ಟದಾಗಿ ನೋಡ್ಕೊಳ್ಳೋದು ತಪ್ಪೆ. ಸಡನ್ನಾಗಿ ಹೋಗಿ ಅಂದರೆ ಪಾಪ ಅವ್ರು ಅವ್ರ ತಾನೇ ಎಲ್ಲಿ ಹೋಗ್ತಾರೆ? ಈಗ ಏನು ನಿರ್ಧಾರ ಮಾಡಿದ್ರಿ?
ಸೊ ಅದಕ್ಕೆ ವರ್ಷಕ್ಕೆ ಎಲ್ಲಾದರೂ ಕೆಲಸ ಕೊಡಿಸ್ಬೇಕು. ಅದಕ್ಕೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ, ಎಲ್ಲ ಕಡೆ ವಿಚಾರಿಸ್ತಿದ್ದೀನಿ. ಅವ್ಳಿಗೊಂದು ಕೆಲಸ ಕೊಡಿಸ್ಬಿಟ್ಟು ನಮ್ಮ ಆಸ್ತಿಲಿ ಸ್ವಲ್ಪ ಅತ್ತೆಗೆ ಆಸ್ತಿನ ಬರ್ಕೊಟ್ಬಿಟ್ಟು ಆಮೇಲೆ ಅವ್ರನ್ನ ಮನೆಯಿಂದ ಕಳ್ಸೋಣ ಅಂತ. ಸುಮ್ಮನೆ ಹೋಗಿ ಅಂದರೆ ಪಾಪ ಅವ್ರ ತಾನೇ ಏನು ಮಾಡ್ತಾರೆ ಅದಕ್ಕೆ.
ಹೌದಾ, ಒಳ್ಳೆ ನಿರ್ಧಾರ ಪ್ರೀತಮ್ ಅವರೇ. ತುಂಬ ಖುಷಿ ಆಯಿತು ನಿಮ್ಮ ನಿರ್ಧಾರ ಕೇಳಿ. ನೀವು ಮಾಡ್ತಿರೋದು ಸರಿ ಇದೆ. ಅವ್ರಿಗೂ ಏನೂ ಇಲ್ಲ ಅಂತ ಹೇಳ್ತಿದ್ದೀರಾ. ಅವರು ನಿಮ್ಮನೆ ಮಗಳೇ ಅಲ್ವಾ? ನಿಮ್ಮ ಅತ್ತೆ ಅಂದಮೇಲೆ ನಿಮ್ಮ ಅಪ್ಪನ ತಂಗಿನೇ ಅಲ್ವಾ? ಅವ್ರಿಗೂ ಆಸ್ತಿ ಭಾಗ ಸಿಗಬೇಕು. ಅವ್ರಿಗೆ ಸ್ವಲ್ಪ ಭಾಗ ಕೊಟ್ಬಿಟ್ಟು ವರ್ಷಕ್ಕೊಂದು ಕೆಲಸ ಕೊಡಿಸ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ. ಅವ್ರ ಜೀವನ ಅವ್ರು ಹೆಂಗೋ ನೋಡ್ಕೊಂಡು ಹೋಗ್ತಾರೆ. ಸರಿಯಾದ ತೀರ್ಮಾನನೇ. ತುಂಬ ಒಳ್ಳೆ ಯೋಚನೆ ಮಾಡಿದ್ದೀರಾ ಪ್ರೀತಮ್ ಅವರೇ. ಹೌದು ಕಣೋ ಪ್ರೀತಮ್, ಒಳ್ಳೆ ಐಡಿಯಾನೇ ಮಾಡಿದ್ಯಾ. ಎಲ್ಲಾದರೂ ಒಂದು ಕೆಲಸ ಹುಡುಕ್ಬಿಟ್ಟತೆಗೆ ಅವ್ರಿಗೊಂದು ಕೆಲಸ ಕೊಡಿಸ್ಬಿಟ್ಟು ಆಸ್ತಿ ಲೋಸಿ ಭಾಗ ಕೊಟ್ಬಿಟ್ಟು ಕಳಿಸ್ಬಿಡಿ ಅತ್ತಾಗೆ. ಅವ್ರ ಜೀವನ ಅವ್ರು ಹೆಂಗೋ ನೋಡ್ಕೋತಾರೆ, ಎಲ್ಲ ಸರಿ ಹೋಯ್ತದಲ್ಲ ಇನ್ನೇನು.
ಹೌದಕ್ಕೆ, ಹಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ನಿಮ್ಮ ಅಪ್ಪ ಅಮ್ಮ ಏನಂದ್ರು? ಪಾಪ ನಿಮ್ಮ ಅಪ್ಪ ಬೇಜಾರು ಮಾಡ್ಕೊಂಡ್ರು ಏನೋ.
ಇಲ್ಲ ಅದಕ್ಕೆ, ಅವ್ರು ನಮಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ. ಆ, ಮತ್ತೆ ನಮ್ಮಮ್ಮ ಹೇಳಿದ್ರು, ನೀನು ಆರಾಮಾಗಿ ಅಲ್ಲೇ ಮನೆ ಮಾಡ್ಕೊಂಡು ಇದ್ಬಿಡು ಅಂತ. ಅದು ಹೆಂಗೆ ಸಾಧ್ಯ ಹೇಳಿ? ನನಗೂ ಯಾಕೋ ಸರಿ ಅನ್ನಿಸ್ಲಿಲ್ಲ. ನಮ್ಮ ಅಪ್ಪ ಅಮ್ಮನ ಬಿಟ್ಟು ನಾನು ಎಲ್ಲಿಗೂ ಬರೋಕ್ಕೆ ಮನಸ್ಸು ಒಪ್ತಾ ಇಲ್ಲ. ಅದಕ್ಕೆ ನನ್ನ ಮನಸ್ಸು ಅದನ್ನು ಒಪ್ಕೋತಾ ಇಲ್ಲ. ನಮ್ಮ ಅಪ್ಪ ಅಮ್ಮನ ಜೊತೆನೇ ಇರಬೇಕು, ಪ್ರೀತಿನೂ ಅಲ್ಲೇ ಇರಬೇಕು, ನಾನು ಅಲ್ಲೇ ಇರಬೇಕು. ನಾನು ಟ್ರಾನ್ಸ್ಫರ್ಗೂ ಅಪ್ಲೈ ಮಾಡಿದ್ದೀನಿ, ನಮ್ಮೂರಿಗೆ ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ಒಳ್ಳೇದೇ ಆದರೆ ನಾವು ಅಲ್ಲೇ ಇರ್ತೀವಿ ಅದಕ್ಕೆ. ಅದಕ್ಕೋಸ್ಕರ ಹೌದದಕ್ಕೆ ನಾನು ಅದೇ ಅಂದ್ಕೊಂಡಿದ್ದೀನಿ, ಎಲ್ಲ ಸರಿ ಹೋದರೆ ಅಷ್ಟೇ ಸಾಕು.
ಸರಿ ಪ್ರೀತಮ್, ನಾನು ಇದ್ರ ಬಗ್ಗೆ ಅಪ್ಪನ ಹತ್ರ ಮಾತಾಡ್ತೀನಿ ಹಂಗಾದ್ರೆ. ಆದಷ್ಟು ಬೇಗ ಇದನ್ನೆಲ್ಲ ಮಾಡಿ.
ಖಂಡಿತ ಅದಕ್ಕೆ ಅಪ್ಪಂಗೆ ಅದು ಅವ್ರ ಹೆಸ್ರಿಗೆ ಆಸ್ತಿ ಮಾಡೋದು ಏನೇನು ಪ್ರೋಸೆಸ್ ಇದೆ ಅದನ್ನು ಮಾಡಿ ಅಂತ ಆಲ್ರೆಡಿ ಹೇಳಿದ್ದೀನಿ. ನಾನು ಕೂಡ ಕಾ ಏಳು ವರ್ಷಂಗೆ ಕೆಲಸ ಹುಡುಕ್ತಾ ಇದ್ದೀನಿ. ಆದಷ್ಟು ಬೇಗ ಎರಡು ಕೆಲಸನೂ ಆಗುತ್ತೆ, ನೀವೇನು ತಲೆ ಕೆಡಿಸ್ಕೋಬೇಡಿ. ನಾನು ಪ್ರೀತಿಗೂ ಫೋನ್ ಮಾಡಿ ಮಾತಾಡಿದ್ದೀನಿ.
ಹೌದಾ, ಸರಿ ಹಾಗಾದ್ರೆ. ಸರಿ ಪ್ರೀತಮ್, ಈಗ ಸ್ವಲ್ಪ ಸಮಾಧಾನ ಆಯಿತು ನನಗೆ.
ನನಗಿನ್ನೂ ಸಮಾಧಾನ ಆಗಿಲ್ಲ ಅದಕ್ಕೆ. ಮಾವ ಏನಂತಾರೋ ಏನೋ ಗೊತ್ತಿಲ್ಲ, ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ. ಮಾವನ ಹತ್ರ ಸ್ವಲ್ಪ ಮಾತಾಡಿ ಅದಕ್ಕೆ. ಇಷ್ಟೆಲ್ಲ ನಾನು ಮಾಡ್ತಿರೋದು ಪ್ರೀತಿನ ಮದುವೆ ಮಾಡ್ಕೊಳಕ್ಕಲ್ವಾ? ದಯವಿಟ್ಟು ಈ ಮದುವೆ ವಿಷಯದಲ್ಲಿ ಅವ್ರು ಬೇರೆ ಏನೋ ಅನ್ಕೊಳ್ಳೋದು ಬೇಡ. ಖುಷಿ ಖುಷಿಯಾಗಿ ಎಲ್ಲರೂ ಸೇರಿ ಮದುವೆ ಮಾಡ್ಕೊಟ್ರೆ ನಮಗೂ ಖುಷಿ ಆಗುತ್ತೆ. ಈಗ ನೀವು ಹೇಳಿ ಪ್ರೀತಿಗೇನೋ ಮಾತು ಕೊಟ್ಬಿಟ್ಟಿದ್ದೀರಾ, ಯಾರು ಒಪ್ಪಿದ್ರು ಬಿಟ್ಟರು ನಾನು ಮದುವೆ ಮಾಡ್ಕೊಡ್ತೀನಿ ಅಂತ. ಆದರೆ ಅದು ಸರಿ ಅಂತ ನನ್ಗೆ ಅನ್ನಿಸ್ತಿಲ್ಲ. ಅದಕ್ಕೆ ನಾವಿಬ್ಬರು ಖುಷಿ ಖುಷಿಯಾಗಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಆಶೀರ್ವಾದ ತಗೊಂಡು ಮದುವೆ ಮಾಡ್ಕೋಬೇಕು, ಅದೇ ನಮ್ಮ ಆಸೆ. ಪ್ರೀತಿ ಆಸೆನೂ ಅದೇ. ಅವಳೇನೋ ಈಗ ಅವರಪ್ಪ ಬೇಡ ಅಂದ್ರು ಅನ್ನೋ ಕಾರಣಕ್ಕೆ ನಿಮ್ಮ ಹತ್ರ ಮಾತು ತಗೊಂಡಿರ್ಬೋದು, ಆದರೆ ಅವಳ ಮನಸ್ಸಲ್ಲಿ ಆ ಥರ ಇರಲ್ಲ ಅದಕ್ಕೆ.
ಹೌದು, ನನಗೂ ಗೊತ್ತು ಪ್ರೀತಮ್ ಅವರೇ, ಎಲ್ಲ ಸರಿಯಾಗುತ್ತೆ, ನೀವೇನು ಯೋಚನೆ ಮಾಡಬೇಡಿ. ನಾನು ಅಪ್ಪನ ಹತ್ರ ಈ ವಿಷಯ ಮಾತಾಡ್ತೀನಿ. ಸರಿ ಆಯಿತು, ನೀವು ಮಾತಾಡಿ, ನಂಗೆ ಸ್ವಲ್ಪ ಕೆಲಸ ಇದೆ.
ಸರಿ ಅದಕ್ಕೆ. ಸರಿ ಅಲ್ವಾ ಅಕ್ಕ, ನಾನು ತಗೊಂಡಿರೋ ತೀರ್ಮಾನ ಸರಿ ಇದೆ ತಾನೇ?
ಸರಿ ಇದೆ ಕಂದ್ಬಿಡು ಪ್ರೀತಮ್, ನೀನು ಯಾಕೆ ತಲೆ ಕೆಡ್ಸ್ಕೊತೀಯ? ಇನ್ನೇನು ಅವ್ರಿಗೆ ಆಸ್ತಿನೂ ಕೊಟ್ಟು ಕೆಲಸನೂ ಕೊಡಿಸಿ ಕಳಿಸ್ತಾ ಇದೀವಲ್ಲ, ಇನ್ನೇನು ಬರೀ ಕೈಯಲ್ಲಿ ಕಳಿಸ್ತಾ ಇದೆಯಾ ಅವ್ರು ಬೇಜಾರು ಮಾಡ್ಕೊಳಕ್ಕೆ? ಹಾಂ, ನಿಮ್ಮ ಅತ್ತೆಗೆ ಆಸ್ತಿ ಕೊಟ್ಟರೆ ಅವಳೇ ಒಯ್ತಾಳೆ ಕಣ, ಹಾಕು. ಆಸ್ತಿ ತಗೊಂಡು ಮಗ್ಳು ಕರ್ಕೊಂಡು ಕೆಲಸನ ಕೊಡಿಸಿ ಇನ್ನೇನು ಇನ್ನೇನು ಬೇಕು ಅವ್ರಿಗೆ ಹೇಳು, ತಗೊಂಡು ಒಯ್ತಾರಂತೆ. ಅದನ್ನು ಮಾರ್ಕೊಂಡು ಕೇರ್ಕೊಂಡು ತಿನ್ಕೊಂಡ್ರೆ ಕಷ್ಟ ಅಷ್ಟೇ. ಈಗಲೂ ಅವ್ರಿಗೂ ಆಸ್ತಿ ಇತ್ತು ತಾನೇ, ಅದೆಲ್ಲ ಅವರೇ ಮಾರ್ಕೊಂಡು ತಿನ್ಕೊಂಡು ಉಣ್ಕೊಂಡು ಮಜಾ ಮಾಡಿರ್ತಾನೆ ಅವರು. ಎಲ್ಲ ಕಳ್ಕ ಬೀದಿಗೆ ಬಂದಿರೋದು. ಅದೊಂದು ಬುದ್ಧಿ ಚೆನ್ನಾಗಿಲ್ಲ ನಿಮ್ಮ ಅತ್ತೆದು. ಹಾಂ, ನೀನು ಆಸ್ತಿ ಅವ್ರು ಬರ್ಕೊಡುವಾಗಲೇ ಹೇಳ್ಬಿಡು, ಇನ್ನು ಇದನ್ನು ಕಳ್ಕೊ ಬಂದರೆ ನಾವೇನೋ ಕೊಡೋದಿಲ್ಲ ಅಂತ. ಅದನ್ನೇ ಒಂದು ಆಟ ಮಾಡ್ಕೊಂಡಾರ ಆಮೇಲೆ.
ಹೌದಕ್ಕ, ನೋಡು ನಾನು ಅದ್ರ ಬಗ್ಗೆ ಯೋಚನೆ ಮಾಡದೆ ಬಿಟ್ಬಿಟ್ಟಿದ್ದೀನಿ. ಸದ್ಯ ನೀನು ಹೇಳಿದ್ದು ಒಳ್ಳೇದಾಯಿತು. ಅದನ್ನು ಹೇಳ್ಬೇಕು ಅಪ್ಪನಿಗೆ, ಇಲ್ಲಾಂದರೆ ಕಷ್ಟ. ಅವ್ರು ಹಂಗೇನಕ್ಕ, ಅವ್ರ ಹತ್ರನೂ ತುಂಬ ಆಸ್ತಿ ಇತ್ತು, ಎಲ್ಲ ಮಾರ್ಕೊಂಡು ತಿನ್ಕೊಂಡು ಬೆಂಗ್ಳೂರಿಗೆ ಹೋಗಿ ಮಜಾ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಲೈಫ್ನ ಇದ್ರು. ಈಗ ಈ ಥರ ಪರಿಸ್ಥಿತಿಗೆ ಬಂದಿದ್ದಾರೆ. ಈಗ ಕೊಡೋದು ನಾವು ಕೊಡೋದನ್ನ ಹಾಗೆ ಮಾಡಿಬಿಟ್ರೆ ನಾವೇನು ಮಾಡೋಕ್ಕಾಗಲ್ಲ.
ಪ್ರೀತಮ್,
ಹಾಂ ಅದಕ್ಕೆ.
ನಂದೀಶ್ ಅವ್ರ ಹತ್ರ ಮಾತಾಡಿದ್ದೀನಿ. ಅವ್ರ ಕಂಪ್ನಿಲಿ ವರ್ಷಕ್ಕೆ ಒಂದು ಕೆಲಸ ಕೊಡ್ಸಕ್ಕೆ ಹೇಳಿದ್ದೀನಿ. ಅವ್ರದ್ದೊಂದು ರೆಸ್ಯೂಮ್ ಕಳಿಸ್ಬಿಡಿ. ನಂದೀಶ್ ಅವ್ರ ನಂಬರ್ ಇದೆಯಲ್ಲ ನಿಮ್ಮ ಹತ್ರ, ಅವ್ರಿಗೊಂದು ನಂಬರ್ ರೆಸ್ಯೂಮ್ ಕಳಿಸಿ. ಆದಷ್ಟು ಬೇಗ ಅವ್ರಿಗೊಂದು ಒಳ್ಳೆ ಕೆಲಸ ಹುಡುಕ್ತೀನಿ ಅಂತ ಹೇಳಿದ್ದಾರೆ. ಖಂಡಿತ ಅವ್ರ ಕಂಪ್ನಿಲಿ ಕೆಲಸ ಖಾಲಿ ಇರುತ್ತೆ, ಕೆಲಸ ಸಿಗುತ್ತೆ, ಆದಷ್ಟು ಬೇಗ ಸಿಗುತ್ತೆ, ಆಯಿತಾ?
ಹೌದಾ ಅದಕ್ಕೆ ನಾನು ನಂದೀಶಣ್ಣನ ಜೊತೆ ಮಾತಾಡೋಣ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಸದ್ಯ ನೀವೇ ಮಾತಾಡಿದ್ರಲ್ಲ, ಒಳ್ಳೇದಾಯ್ತು ಅದಕ್ಕೆ, thanks. ಸರಿ ಅದಕ್ಕೆ ನಾನು ಹೇಳ್ತೀನಿ, ಕಳ್ಸ್ಕೊಡ್ತೀನಿ, ನಾನು ಅಣ್ಣನ ಜೊತೆ ಮಾತಾಡ್ತೀನಿ.
ಸರಿ ಪ್ರೀತಮ್ ಅವ್ರೆ. ಇನ್ನೇನಪ್ಪ, ಕೆಲಸನೇ ಸಿಕ್ತಲ್ಲ ಅವಳಿಗೆ, ಇನ್ನೇನು? ನೋಡ್ದ ಹೆಂಗೆ ಸಾಲ ಮಾಡ್ಬಿಡ್ತಾಳೆ ನಮ್ಮ ಪ್ರೇಮ ಅಂತ. ಹಂಗೇನೆ. ಏ, ಅಲ್ಲ, ಎಲ್ಲಾರನ್ನೂ ಕೇಳಿದ್ದೀನಿ ಅಂತಿದ್ಯಾ, ನಂದಿಶನ್ ಕೇಳ್ಬೇಕು ತಾನೆ ನೀನು?
ಅಯ್ಯೋ, ಮರ್ತೇ ಬಿಟ್ಟಿದ್ದೀನಕ್ಕ ನಾನು ಅಣ್ಣನ್ನ. ಸದ್ಯ ಬಿಡು, ಹೆಂಗೋ ಅವಳಿಗೊಂದು ರೆಸ್ಯೂಮ್ ಕಳಿಸ್ಬಿಡ್ತೀನಿ ಅಣ್ಣಂಗೆ. ಅವಳಿಗೊಂದು ಕೆಲಸ ಸಿಕ್ಬಿಟ್ರೆ ಆದಷ್ಟು ಬೇಗ ಎಲ್ಲ ಸರಿ ಹೋಗುತ್ತೆ. ಎಲ್ಲ ಸರಿ ಹೋದರೆ ಅಷ್ಟೇ ಸಾಕತೆಗೆ.
ಎಲ್ಲ ಸರಿ ಹೋಗ್ತದೆ, ಸುಮ್ಮನಿರು. ಆಂಟಿಗೂ ಹೇಳಿ ಯೋಚನೆ ಮಾಡಬೇಡ ಅಂತ. ಎಲ್ಲ ಸರಿ ಹೋಯ್ತದಕ್ಕಂತ ಅವ್ರ ಅಪ್ಪನ ಜೊತೆ ಮಾತಾಡ್ತಾಳೆ ಪ್ರೇಮ. ಇನ್ನೇನು ಅವ್ರಿಗೆ ಓಡ್ಸಿದ್ಮೇಲೆ ಇನ್ನೇನಂತೆ ಅವ್ರದ್ದು? ಅವ್ರ ಪಾಡ್ಗವ್ರ ಜೀವನ ನೋಡ್ಕೋತಾರೆ. ಆದಷ್ಟು ಬೇಗ ಎಂಗೇಜ್ಮೆಂಟ್ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಚೆನ್ನಾಗಿರು. ಅಯ್ಯೋ, ಸುಮ್ಮನೆ ಇದೇ ಆಯ್ತಲ್ಲ ನಿಮ್ದು ಕತೆ.
ಏ, ಹೌದಕ್ಕ, ತಲೆ ಕೆಟ್ಟೋದಂಗೆ ಆಗ್ಬಿಟ್ಟಿತ್ತು ನನಗಂತೂ. ನೆನ್ನೆ ಮೊನ್ನೆ ಎಲ್ಲ ಕೆಲಸಕ್ಕೆ ಹೋಗಿಲ್ಲ ನಾನು.
ಸರಿ, ನೀನು ಏನು ಯೋಚನೆ ಮಾಡ್ಬೇಡ ಬಿಡು. ಟ್ರಾನ್ಸ್ಫರ್ ಆರ್ಡ್ರ್ ಯಾವಾಗ ಬರ್ತದಂತೆ?
ಮಾತಾಡಿದ್ದೀನಕ್ಕ, ಸ್ವಲ್ಪ ದುಡ್ಡು ಕೊಟ್ಟಿದ್ದೀನಿ ನಮ್ಮೂರಿಗೆ ಮಾಡಿಕೊಡಿ ಅಂತ. ನೋಡೋಣ, ಆದರೆ ಒಳ್ಳೇದತ್ತಗೆ.
ಹೌದಾ, ಸರಿ ಹಂಗಾರೆ.
ಸರಿ ಅಕ್ಕ, ಆಯಿತು. ಹಾಂ, ಬರ್ತೀನಿ ನಾನು.
ಸರಿ ಪ್ರೀತು, ಆಯಿತು, ಹುಷಾರು, ಹೋಗ್ಬಿಟ್ಟು ಬರೋ. ಅಯ್ಯೋ ಪಾಪ, ಇವನ್ ಮುಖ ನೋಡೋಕ್ಕಾಯ್ತಾ ಇಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.